ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ayodhya ಯಲ್ಲಿ ರಾಮ ಮಂದಿರದ ನನ್ನ ಈ ವಿಡಿಯೋ ಸರಣಿಗೆ ಸ್ವಾಗತ. ayodhya ಯಲ್ಲಿ ರಾಮ ಮಂದಿರದ ಶಂಕುಸ್ಥಾಪನೆ ಕಾರ್ಯಕ್ರಮ ಆರಂಭವಾಗಿದೆ. ಈ ಅನುಕ್ರಮದಲ್ಲಿ ಇಂದು ಭಗವಾನ್ ರಾಮಲಲ್ಲಾ ತನ್ನ ದೇವಸ್ಥಾನವನ್ನು ಪ್ರವೇಶಿಸಲಿದ್ದಾರೆ. ರಾಮಲಲ್ಲಾ ಪ್ರತಿಮೆಯನ್ನು ಮೊದಲು ರಾಮ ಜನ್ಮಭೂಮಿ ಸಂಕೀರ್ಣಕ್ಕೆ ಕೊಂಡೊಯ್ಯಲಾಗುತ್ತದೆ. ಇದಾದ ಬಳಿಕ ಗರ್ಭಗುಡಿಯನ್ನು ಶುದ್ಧೀಕರಿಸಿ ನಾಳೆ ಅಂದರೆ ಗುರುವಾರ ರಾಮಲಲ್ಲಾ ಗರ್ಭಗುಡಿ ಪ್ರವೇಶಿಸಲಿದ್ದಾರೆ. ಮೈಸೂರಿನ ಶಿಲ್ಪಿ ಅರುಣ್ ಯೋಗರಾಜ್ ತಯಾರಿಸಿರುವ ರಾಮಲಲ್ಲಾ ವಿಗ್ರಹವನ್ನು ರಾಮ ಮಂದಿರದಲ್ಲಿ ಪ್ರತಿಷ್ಠಾಪಿಸಲು ಆಯ್ಕೆ ಮಾಡಲಾಗಿದೆ. ರಾಮ ಜನ್ಮಭೂಮಿಯಲ್ಲಿ ಸ್ಥಾಪಿಸಲು ಮೂರು ಪ್ರತಿಮೆಗಳನ್ನು ತಯಾರಿಸಲಾಗಿದ್ದರೂ ಉಳಿದ ಎರಡು ಪ್ರತಿಮೆಗಳ ಗತಿ ಏನು ಎಂಬ ಪ್ರಶ್ನೆ ನಿಮಗೆಲ್ಲರಿಗೂ ಉದ್ಭವಿಸುತ್ತದೆ. ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿಗಳಾದಂಥ ಚಂಪತ್ ರೈ ಅವರು ಈ ಮಾಹಿತಿ ನೀಡಿರುತ್ತಾರೆ. ಈ ಎರಡು ವಿಗ್ರಹಗಳನ್ನು ದೇವಾಲಯದ ಮೊದಲ ಮತ್ತು ಎರಡನೇ ಮಹಡಿಯಲ್ಲಿ ಇರಿಸಲಾಗುವುದು ಎಂದು ಚಂಪತ್ ರೈ ಹೇಳಿದ್ದಾರೆ. ರಾಮ ಮಂದಿರದ ಮೊದಲ ಮಹಡಿ ಸಿದ್ಧವಾದ ಕೂಡಲೇ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ayodhya ಯಲ್ಲಿ ವೈದಿಕ ವಿಧಿವಿಧಾನಗಳೊಂದಿಗೆ ರಾಮಲಲ್ಲಾನ ಉಳಿದ ಎರಡು ವಿಗ್ರಹಗಳಲ್ಲಿ ಒಂದನ್ನು ಸ್ಥಾಪಿಸಲಾಗುತ್ತದೆ ಎಂದು ಅವರು ಹೇಳಿದ್ದಾರೆ. ಇದರ ನಂತರ ಇಡೀ ದೇವಾಲಯದ ನಿರ್ಮಾಣ ಕಾರ್ಯವು ಪೂರ್ಣಗೊಂಡ ನಂತರ ಉಳಿದಿರುವ ಎರಡನೇ ಮತ್ತು ಕೊನೆಯ ಮಹಡಿಯಲ್ಲಿ ಸ್ಥಾಪಿಸಲಾಗುವುದು. ಅವರನ್ನು ಸಿಂಹಾಸನದಲ್ಲಿ ಕೂರಿಸುವಾಗಲೂ ಎಲ್ಲ ವಿಧಿವಿಧಾನಗಳನ್ನು ನೆರವೇರಿಸಲಾಗುವುದು ಎಂದು ರೈ ಅವರು ಹೇಳಿದ್ದಾರೆ. ನೋಡಿ, ಮೂರು ಪ್ರತಿಮೆಗಳು ಐವತ್ತೊಂದು ಇಂಚು ಎತ್ತರವಿದೆ. ayodhya ಯ ರಾಮ ಮಂದಿರಕ್ಕಾಗಿ ಮೂವರು ಶಿಲ್ಪಿಗಳು ರಾಮಲಲ್ಲಾನ ಮೂರು ವಿಭಿನ್ನ ಪ್ರತಿಮೆಗಳನ್ನು ಕೆತ್ತಿದ್ದಾರೆ. ಜನವರಿ ಇಪ್ಪತ್ತೆರಡರಂದು ರಾಮ ಮಂದಿರದ ಗರ್ಭಗುಡಿಯಲ್ಲಿ ಸ್ಥಾಪಿಸಲು ಕರ್ನಾಟಕದ ಶಿಲ್ಪಿ ಅರುಣ್ ಯೋಗರಾಜ್ ಅವರು ಕಪ್ಪು ಕಲ್ಲಿನ ಪ್ರತಿಮೆಯನ್ನು ದೇವಾಲಯದ ಟ್ರಸ್ಟ್ ಆಯ್ಕೆ ಮಾಡಿದೆ. ಇತರ ಎರಡು ಪ್ರತಿಮೆಗಳಲ್ಲಿ ಒಂದನ್ನು ಕರ್ನಾಟಕದ ಗಣೇಶ್ ಭಟ್ ಅವರು ಕಪ್ಪು ಕಲ್ಲಿನಿಂದ ಕೆತ್ತಿದ್ದಾರೆ ಮತ್ತು ಇನ್ನೊಂದನ್ನು ರಾಜಸ್ಥಾನದ ಸತ್ಯನಾರಾಯಣ್ ಪಾಂಡೆ ಅವರು ಬಿಳಿ ಮಕ್ರಾನ್ ಅಮೃತ ಶಿಲೆಯಿಂದ ಕೆತ್ತಿದ್ದಾರೆ. ಎಲ್ಲ ಮೂರೂ ಪ್ರತಿಮೆಗಳು ಐವತ್ತೊಂದು ಇಂಚುಗಳಷ್ಟು ಎತ್ತರವಿದ್ದು ಐದು ವರ್ಷದ ಭಗವಾನ್ ರಾಮನನ್ನು ಚಿತ್ರಿಸುತ್ತದೆ. ರಾಮಲಲ್ಲಾನ ಎಲ್ಲ ಮೂರು ಪ್ರತಿಮೆಗಳು ಪ್ರಸಿದ್ಧ ಮುಂಬೈ ಮೂಲದ ಕಲಾವಿದ ವಾಸುದೇವ್ ಕಾಮತ್ ರಚಿಸಿದ ರೇಖಾಚಿತ್ರಗಳನ್ನು ಆಧರಿಸಿವೆ. ಅವರು ಪೆನ್ಸಿಲ್ನಿಂದ ಮಾಡಿದ ರೇಖಾಚಿತ್ರಗಳನ್ನು ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರಕ್ಕೆ ತೋರಿಸಿದರು. ಕಾಮತ್ ಕೂಡ ಕರ್ನಾಟಕದಲ್ಲಿ ಜನಿಸಿದವರು, ಆದರೆ ಮುಂಬೈಯಲ್ಲಿ ವಾಸಿಸುತ್ತಿದ್ದಾರೆ. ಅವರು ರಚಿಸಿದ ರೇಖಾಚಿತ್ರಗಳ ಆಧಾರದ ಮೇಲೆ ಈ ಮೂರು ಶಿಲ್ಪಗಳನ್ನು ತಯಾರಿಸಲಾಗಿದೆ. ಜನವರಿ ಇಪ್ಪತ್ತೆರಡರಂದು ರಾಮಲಲ್ಲಾ ಮಹಾಮಸ್ತಕಾಭಿಷೇಕ ಸಮಾರಂಭದಲ್ಲಿ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರು ಕೊನೆಯ ವಿಧಿವಿಧಾನಗಳನ್ನು ನೆರವೇರಿಸುತ್ತಾರೆ ಎಂಬುದು ಉಲ್ಲೇಖನೀಯ. ಅವರು ಒಂದು ಬೆಂಕಿ ಕಡ್ಡಿಯ ಗಾತ್ರದ ಚಿನ್ನದ ಕೋಲಿನಿಂದ ದೇವತೆಯ ಕಣ್ಣುಗಳನ್ನು ತೆರೆಯುತ್ತಾರೆ. ಇದು ಸಮಾರಂಭದ ಮುಕ್ತಾಯವನ್ನು ಗುರುತಿಸುತ್ತದೆ ಸ್ನೇಹಿತರೆ.